Praise the Lord. ಇವತ್ತಿನ ದಿನದ ವಾಕ್ಯ. ಆಗ ಯೆಹೋವನು ನನಗೆ ಈ ಉತ್ತರವನ್ನು ದಯಪಾಲಿಸಿದನು, ನಿನಗಾದ ದರ್ಶನವನ್ನು ಬರೆ, ಓದುವವರು ಶೀಘ್ರವಾಗಿ ಓದುವಂತೆ ಹಲಗೆಗಳ ಮೇಲೆ ಅದನ್ನು ಕೆತ್ತು. ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು, ಆದರೆ ಪರಿಣಾಮಕ್ಕೆ ತ್ವರೆಪಡುತ್ತದೆ, ಮೋಸ ಮಾಡದು. ತಡವಾದರೂ ಅದಕ್ಕೆ ಕಾದಿರು, ಅದು ಬಂದೇ ಬರುವುದು, ತಾಮಸವಾಗದು ಎಂಬುದೇ. ಹಬಕ್ಕೂಕನ ಪ್ರವಾದನೆಯ ಗ್ರಂಥ ಎರಡನೇ ಅಧ್ಯಾಯ ಎರಡರಿಂದ ಮೂರು ವಚನಗಳು. ಈ ವಾಕ್ಯದಂತೆ ದೇವರು ಹಬಕ್ಕೂಕನ ಜೀವಿತದಲ್ಲಿ ದರ್ಶನವನ್ನು ಕೊಟ್ಟು ಅದನ್ನು ಬರೆದು ಓದುವವನು ಓದುವಂತೆ ಹಲಿಗೆಗಳ ಮೇಲೆ ಸರಳವಾಗಿ ಬರೆ ಎಂದು ಸೂಚಿಸುತ್ತಾನೆ. ಹಾಗೆಯೇ ತಂದೆಯಾದ ದೇವರು ನಿಮ್ಮೆಲ್ಲರ ಜೀವಿತಗಳಲ್ಲಿ ಆತನು ದರ್ಶನವನ್ನು ಕೊಡುವಾತನಾಗಿದ್ದಾನೆ. ನೀವು ಕೂಡ ಅದನ್ನು ಬರೆದು ಓದುವವನು ಓದುವಂತೆ ಹಲಗೆಗಳ ಮೇಲೆ ಅದನ್ನು ಸರಳವಾಗಿ ಬರೆಯಿರಿ ಮತ್ತು ಅದು ನಿಗದಿತ ಸಮಯದಲ್ಲಿ ನೆರವೇರುವಂಥದ್ದಾಗಿದೆ. ನೀವು ತಾಳ್ಮೆಯಿಂದ ತ್ವರೆ ಪಡುವಂಥವರಾಗಿರಬೇಕು. ಅದು ಎಂದಿಗೂ ಮೋಸ ಮಾಡದು. ತಡವಾದರೂ ಕೂಡ ಅದಕ್ಕೆ ಕಾಯುತ್ತಾ ಇರ್ರಿ. ಅದು ಬಂದೇ ಬರುವಂಥದ್ದಾಗಿದೆ. ಅದು ಎಂದಿಗೂ ತಾಮಸವಾಗದು. ಈ ವಾಕ್ಯದಂತೆ ತಂದೆಯಾದ ದೇವರು ನಿಮ್ಮೆಲ್ಲರ ಜೀವಿತದಲ್ಲಿ ಅದ್ಭುತ ಮಾಡುವಾತನಾಗಿದ್ದಾನೆ. ಆಮೇನ್.